ನಮಸ್ತೆ ಮಾತಾಜಿ.
ನಮಸ್ತೆ ಮಕ್ಕಳೇ, ಕುಳಿತುಕೊಳ್ಳಿ. ಮಕ್ಕಳೇ, ಇವತ್ತು ಎಲ್ಲರೂ ಬಣ್ಣದ ಬಟ್ಟೆಗಳನ್ನು ಹಾಕಿಕೊಂಡು ಬಂದಿದ್ದೀರಿ. ಕೆಂಪು ಹಳದಿ ಬಾವುಟವನ್ನ ಬಾನೆತ್ತರಕ್ಕೆ ಅರಳಿಸಿದ್ದೀರಿ. ಹಾಗಾದ್ರೆ ಈ ದಿನದ ವಿಶೇಷತೆ ನಿಮ್ಗೆಲ್ರಿಗೂ ತಿಳಿದಿರ್ಲೇಬೇಕಲ್ಲ?
ಹೌದು ಮಾತಾಜಿ, ಇವತ್ತು ಕರ್ನಾಟಕ ರಾಜ್ಯೋತ್ಸವ ಅಲ್ಲವೇ? ಹಾ, ನಮ್ಮ ರಾಜ್ಯ ಪುನರ್ನಿರ್ಮಾಣಗೊಂಡ ದಿನ ಅಲ್ಲವೇ ಮಾತಾಜಿ?
ಹೌದು ಮಕ್ಕಳೇ, ಸರಿಯಾಗಿ ಹೇಳಿದ್ರಿ. ನಮ್ಮ ರಾಜ್ಯ ಏಕೀಕರಣ ಆದಾಗಿನಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ.
ನಮ್ಮ ರಾಜ್ಯವನ್ನು ಆಳಿದ ರಾಜ ಮಹಾರಾಜರುಗಳು ಯಾರು ಮಾತಾಜಿ?
ನಮ್ಮ ಈ ಕನ್ನಡ ನಾಡನ್ನು ಅನೇಕ ರಾಜಮನೆತನಗಳು ಆಳಿವೆ. ರಾಷ್ಟ್ರಕೂಟರಂತಹ ರಾಜರಂತೂ ಭಾರತದ ಉತ್ತರ ಗಡಿಯವರೆಗೂ ರಾಜ್ಯ ವಿಸ್ತರಿಸಿದ್ದಾರೆ.
ಹಾಗಾದರೆ ನಮ್ಮ ನಾಡನ್ನು ಮೊದಲು ಆಳಿದವರು ಯಾರು ಮಾತಾಜಿ?
ಅದೊಂದು ಅದ್ಭುತವಾದ ರೋಮಾಂಚನಕಾರಿ ಇತಿಹಾಸ.
ಹಾಗೂ ಆ ಕಥೆಯನ್ನು ಹೇಳಿ ಮಾತಾಜಿ.
ಹೇಳುವೆ ಕೇಳಿ. ನಮ್ಮ ಕನ್ನಡ ನಾಡಿನ ಸ್ವಾಭಿಮಾನದ ಪ್ರತೀಕವಾದ ಮಯೂರವರ್ಮನ ಇತಿಹಾಸ. ಕದಂಬ ಮನೆತನವು ನಮ್ಮ ಮೊದಲ ರಾಜಮನೆತನ. ಅವರ ಬಗ್ಗೆ ತಿಳಿಯೋಣ.
ಮಯೂರ ಮಯೂರ ಮಯೂರ, ಇಂದಿನವರೆಗೆ ನೀನು ಕಲಿತ ವಿದ್ಯೆ ನಿನ್ನೊಬ್ಬನ ಜೀವನ ಸಾಗಿಸಲು ಸಾಕು. ಮುಂದೇನು ಮಾಡಬೇಕೆಂದಿದ್ದೀಯಾ?
ಪಿತಾಶ್ರೀಯವರೇ, ಈ ಮಯೂರನ ಜೀವನ ಕೇವಲ ನನ್ನೊಬ್ಬನಿಗಾಗಿ ಅಲ್ಲ. ಎಲ್ಲಾ ವಿದ್ಯೆಗಳನ್ನು ಕಲಿತು ಈ ಸಮಾಜಕ್ಕೆ ಹಾಗೂ ರಾಷ್ಟ್ರಕ್ಕೆ ಭವ್ಯವಾದ ಆಸ್ತಿಯಾಗಬೇಕು.
ನಿನ್ನ ಮಹತ್ವಾಕಾಂಕ್ಷೆಗೆ ನಾನು ಅಡ್ಡಿ ಬರುವುದಿಲ್ಲ. ನಿನ್ನ ಮುಂದಿನ ವಿದ್ಯಾಭ್ಯಾಸ ನಿನ್ನ ಗುರುಗಳ ನೇತೃತ್ವದಲ್ಲಿ ಕಂಚಿಯ ಘಟಿಕ ಸ್ಥಾನದಲ್ಲಿ ನಡೆಯುತ್ತದೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ನಾನು ಮಾಡಿದ್ದೇನೆ. ಆದರೆ ಈ ತಂದೆ ಹಾಗೂ ನಾಡಿನ ಕೀರ್ತಿಯನ್ನು ಎಲ್ಲಿಯೂ ಕಡಿಮೆಯಾಗದಂತೆ ಸ್ವಾಭಿಮಾನದಿಂದ ನೋಡಿಕೊಳ್ಳುವೆ ಎಂಬ ಭರವಸೆ ನನಗಿದೆ. ಹೋಗಿ ಬಾ, ಶುಭವಾಗಲಿ.
ಧನ್ಯೋಸ್ಮಿ ಪಿತಾಶ್ರೀಯವರೇ.
ಕಂಚಿಯ ಘಟಿಕ ಸ್ಥಾನದಲ್ಲಿ ವಿದ್ಯಾಭ್ಯಾಸವನ್ನು ಉನ್ನತವಾಗಿ ಪೂರ್ಣಗೊಳಿಸಿದ ಮಯೂರ ಶರ್ಮ ಉತ್ತಮ ವಿದ್ಯಾರ್ಥಿ ಎನಿಸಿಕೊಳ್ಳುತ್ತಾನೆ.
ಪಲ್ಲವರ ಈ ಸುಂದರ ರಾಜಧಾನಿಯಲ್ಲಿ ಒಂದೆರಡು ಕ್ಷಣ ವಿಹರಿಸುವ ಆಸೆ. ಗೆಳೆಯರೊಡನೆ ಹೋಗಿ ಬರುತ್ತೇನೆ. ಆ! ಮಯೂರ, ಮಯೂರ! ಹ? ಎಂತ ಹೀನ ಕೃತ್ಯ! ಸಾಮಾನ್ಯ ಪ್ರಜೆಗಳ ಮೇಲೆ ಸೈನಿಕರ ದಬ್ಬಾಳಿಕೆ. ಇದನ್ನು ಈ ಕೂಡಲೇ ರಾಜರಿಗೆ ತಿಳಿಸಬೇಕು.
ಮಯೂರ ಬೇಡ, ಮಯೂರ ಬೇಡ. ಪಲ್ಲವರು ಅತ್ಯಂತ ಕ್ರೂರಿಗಳು. ಅವರ ಸೈನಿಕರ ವಿರುದ್ಧ ದೂರು ಕೊಟ್ಟು ಸಮಸ್ಯೆಯನ್ನು ಮೈಮೇಲೆ ಎಳೆದುಕೊಳ್ಳುವುದು ಬೇಡ. ಹಾಗಾದರೆ ಅನ್ಯಾಯವನ್ನು ಒಪ್ಪಿಕೊಳ್ಳಬೇಕು ಎನ್ನುತ್ತೀಯ ಗೆಳೆಯ? ನಾವು ಬಾಗಿದವನಿಗೆ ಎರಡು ತುತ್ತು ಜಾಸ್ತಿ. ನಾವು ಕನ್ನಡಿಗರು, ಸ್ವಾಭಿಮಾನಿಗಳು. ನಮ್ಮ ಕನ್ನಡ ನಾಡಿಗೆ ಎಂದಿಗೂ ಧಕ್ಕೆ ಬರುವಂತಿಲ್ಲ. ಬನ್ನಿ, ರಾಜಧಾನಿಗೆ ಹೋಗೋಣ.
ರಾಜಾದಿರಾಜ ರಾಜಮಾರ್ತಾಂಡ ರಾಜ ಭುಜಬಲ ಪರಾಕ್ರಮ ರಾಜ ಗಾಂಭೀರ್ಯ ಪಲ್ಲವಪತೇಶ್ವರ ರಾಜ ಶಿವಸ್ಕಂದವರ್ಮ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಮಂತ್ರಿಗಳೇ, ಇಂದಿನ ಸಭೆಯಲ್ಲಿ ಏನಾದರೂ ವಿಶೇಷವಿದ್ದಲ್ಲಿ ತಿಳಿಸುವಂತವರಾಗಿ.
ಹೌದು ಮಹಾರಾಜರೇ, ಕಂಚಿಯ ಬಾಲಕನೋರ್ವ ನಿಮ್ಮನ್ನು ಕಾಣಲು ಕಾಯುತ್ತಿದ್ದಾನೆ.
ಏನು, ಬಾಲಕನೇ? ಸರಿ, ಆ ಬಾಲಕನಿಗೆ ಒಳಗೆ ಬರಲು ಹೇಳಿ.
ಯಾರಲ್ಲೇ? ಆ ಬಾಲಕನನ್ನು ಒಳಗೆ ಕರೆತನ್ನಿ.
ವಂದನೆಗಳು ಮಹಾರಾಜ. ನಿಮ್ಮ ಸೈನಿಕರು ಸಾಮಾನ್ಯ ಪ್ರಜೆಗಳ ಮೇಲೆ ದರ್ಪ ದಬ್ಬಾಳಿಕೆಯನ್ನು ತೋರಿಸುತ್ತಿದ್ದಾರೆ. ದಯಮಾಡಿ ಆ ಸೈನಿಕರನ್ನು ಗುರುತಿಸಿ ಶಿಕ್ಷಿಸಬೇಕು ಎಂದು ಕೋರಿಕೊಳ್ಳುತ್ತೇನೆ.
ಎಲೈ ಬಾಲಕ, ಈ ರಾಜಸಭೆಗೆ ಬಂದು ರಾಜ ಸೈನಿಕರ ಮೇಲೆ ದೂರು ಹೇಳುತ್ತಿರುವೆಯಾ? ಇದು ನಿನಗೆ ಸಲ್ಲದು. ಇಲ್ಲಿ ನಿನಗೆ ಯಾವುದೇ ಪ್ರಾಶಸ್ತ್ಯವಿಲ್ಲ. ಈ ಕೂಡಲೇ ಇಲ್ಲಿಂದ ಹೊರಟು ಹೋಗು.
ರಾಜನಾದವನು ಪ್ರಜೆಗಳ ಹಿತಚಿಂತಕನಾಗಿರಬೇಕು.
ಏನು, ನಮ್ಮ ಮಹಾರಾಜರಿಗೆ ನೀನು ಬುದ್ಧಿ ಹೇಳುತ್ತಿರುವೆಯಾ? ರಾಜಭಟರೇ, ಈ ಬಾಲಕನನ್ನು ಈ ಕೂಡಲೇ ಹೊರಗೆ ತಳ್ಳಿ.
ಮಹಾರಾಜರೇ, ಒಂದು ಮಾತು ನೆನಪಿಟ್ಟುಕೊಳ್ಳಿ. ಆ ಸೈನಿಕರು ಶಿಕ್ಷಿಸಲು ವಿಫಲರಾದರೆ ಆ ಕೆಲಸವನ್ನು ನಾನೇ ಮಾಡಬೇಕಾಗುತ್ತದೆ. ಯಾವ ರಾಜ ದುರ್ಬಲರ, ಬಡವರ, ಸಾತ್ವಿಕರ ರಕ್ಷಣೆ ಮಾಡುವುದಿಲ್ಲವೋ ಅವನು ರಾಜನೇ ಅಲ್ಲ, ಬರಿಯ ಉತ್ಸವ ಮೂರ್ತಿಯಷ್ಟೇ. ಇಲ್ಲಿ ನನಗಾದ ಅವಮಾನಕ್ಕೆ ತಕ್ಕ ಪ್ರತೀಕಾರವನ್ನು ತೆಗೆದುಕೊಳ್ಳದಿದ್ದರೆ ನಾನು ಮಯೂರ ಶರ್ಮನೇ ಅಲ್ಲ.
ಹೊರಟನು ಮಯೂರ ಕಿಡಿಕಿಡಿಯಾದನು ಸ್ವಾಭಿಮಾನದ
ಶಾಲೆಯಲಿ ಕನ್ನಡ ನಾಡಿನ ಕುಡಿಯನು ಬೆಳೆಸಲು ಬನವಾಸಿಯ ಮಧುಕೇಶನಲಿ ಪಲ್ಲವ ವಿರೋಧಿ ಜನರನ್ನೆಲ್ಲ ಕೂಡಿಸಿ ಕಟ್ಟಿದ ಸೈನ್ಯವನು ಚಿಕ್ಕ ಸೈನ್ಯದಲ್ಲಿ ಬಲಾಢ್ಯ ಸೈನ್ಯವ ಎದುರಿಗೆ ಹೂಡಿದ ಯುದ್ಧವನು. ಪಲ್ಲವ ರಾಜನು ಸೋತು ಹೋದನು ಕದಂಬ ಪುರುಷರ ಎದುರಲ್ಲಿ. ಕಟ್ಟಿದ ಮಯೂರ ಕನ್ನಡ ರಾಜ್ಯವ ಮಧುಕೇಶನವರ ಭೂಮಿಯಲಿ, ಶ್ರೀ ಮಧುಕೇಶನವರ ಭೂಮಿಯಲಿ. ಕನ್ನಡ ನಾಡಿನ ಕದಂಬ ರಾಜ್ಯವು ಮೆರೆಯಿತು ಭಾರತ ಭೂಮಿಯಲಿ. ಕವಿಗಳ ಸಂತರ ತನುಮನಗಳಲ್ಲಿ ನೆಲೆಸಿತು ಶಾಶ್ವತ ರೂಪದಲ್ಲಿ, ನೆಲೆಸಿತು ಶಾಶ್ವತ ರೂಪದಲ್ಲಿ, ನೆಲೆಸಿತು ಶಾಶ್ವತ ರೂಪದಲ್ಲಿ.
ನಾವು ಕನ್ನಡಿಗರು, ಸ್ವಾಭಿಮಾನಿಗಳು. ನಮ್ಮ ನಾಡಿನ ಸ್ವಾಭಿಮಾನಕ್ಕೆ ಎಂದಿಗೂ ಧಕ್ಕೆ ಬರುವಂತಿಲ್ಲ. ಅದರ ಪ್ರತೀಕವಾಗಿ ಕನ್ನಡದ ಮೊದಲ ರಾಜಮನೆತನ ಇಂದು ತನ್ನ ತಲೆ ಎತ್ತಿ ನಿಂತಿದೆ. ಜೈ ಮಧುಕೇಶ್ವರ!
ಜೈ ಮಧುಕೇಶ್ವರ! ಜೈ ಮಯೂರವರ್ಮ! ಜೈ ಮಯೂರವರ್ಮ! ಜೈ ಮಯೂರವರ್ಮ!